ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 6ನೇ ತರಗತಿಯ ವಿಜ್ಞಾನದಲ್ಲಿ FA2ಗೆ ಸಂಬಂಧಪಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ ಮಕ್ಕಳ. ಉತ್ತರವನ್ನು ಬರೆಯೋದಕ್ಕೆ ನಿಮಗೆ ಸಿಗುವಂತಹ ಸಮಯ 60 ನಿಮಿಷಗಳು, ಒಟ್ಟು ಅಂಕಗಳು 20 ಆಗಿರುತ್ತೆ ಮಕ್ಕಳ. ಓಕೆನಾ? ಫಸ್ಟ್ ಹೆಡಿಂಗ್ ನೋಡಿ, ಬಿಟ್ಟ ಸ್ಥಳ ತುಂಬಿರಿ. ಇಲ್ಲಿ ನಿಮಗೆ 2 ಪ್ರಶ್ನೆ 1 ಅಂಕದಂತೆ ಒಟ್ಟು 2 ಅಂಕಗಳು ಸಿಗುತ್ತೆ ಮಕ್ಕಳ. ಪ್ರಶ್ನೆ 1ರಲ್ಲಿ ಕಾಂತವನ್ನು ಆಕರ್ಷಿಸುವ ವಸ್ತುಗಳನ್ನು ಡ್ಯಾಶ್ ವಸ್ತುಗಳು ಎನ್ನುವರು. ಉತ್ತರ ಕಾಂತೀಯ ವಸ್ತುಗಳು ಎನ್ನುವರು. ಪ್ರಶ್ನೆ 2, ಭ್ರಮಣ ಚಲನೆಗೆ ಒಂದು ಉದಾಹರಣೆ ಡ್ಯಾಶ್. ಉತ್ತರ ಭ್ರಮಿಸುತ್ತಿರುವ ಬುಗುರಿ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ಒಟ್ಟು ನಿಮಗೆ 2 ಪ್ರಶ್ನೆ 1 ಅಂಕದಂತೆ ಒಟ್ಟು 2 ಅಂಕಗಳು ಸಿಗುತ್ತೆ ಮಕ್ಕಳ. ನೋಡಿ, ಪ್ರಶ್ನೆ 3ರಲ್ಲಿ ಅಳತೆಯ ಆದರ್ಶಮಾನ ಯಾವುದು? ಉತ್ತರ ಒಂದು ಅಳತೆಯ ಮಾನವು ನಿರ್ದಿಷ್ಟ ಭೌತ ಪರಿಮಾಣವನ್ನು ಯಾರಾದರೂ ಆಗಿರಲಿ, ಎಲ್ಲಿಯಾದರೂ ಆಗಿರಲಿ, ಎಷ್ಟೇ ಬಾರಿಯಾದರೂ ಆಗಿರಲಿ ಒಂದೇ ಮೌಲ್ಯವನ್ನು ನೀಡುವಂತಿದ್ದರೆ ಅದನ್ನು ಆ ಭೌತ ಪರಿಮಾಣದ ಅಳತೆಯ ಆದರ್ಶಮಾನ ಎನ್ನುತ್ತೇವೆ. ಓಕೆನಾ? ನೆಕ್ಸ್ಟ್ ಪ್ರಶ್ನೆ 4ರಲ್ಲಿ ದ್ರವ್ಯದ ಲಕ್ಷಣಗಳನ್ನು ತಿಳಿಸಿ. ಉತ್ತರ ದ್ರವ್ಯವು ಸ್ಥಳವನ್ನು ಆಕ್ರಮಿಸುತ್ತದೆ ಹಾಗೂ ದ್ರವಕ್ಕೆ ರಾಶಿ ಇದೆ. ಓಕೆನಾ? ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಸರಿ ಅಥವಾ ತಪ್ಪು ತಿಳಿಸಿ. ಇಲ್ಲಿ ನಿಮಗೆ 2 ಪ್ರಶ್ನೆಗಳು 1 ಅಂಕದಂತೆ ಒಟ್ಟು 2 ಅಂಕಗಳು ಸಿಗುತ್ತೆ ಮಕ್ಕಳ. ನೋಡಿ, ಪ್ರಶ್ನೆ 5ರಲ್ಲಿ ಕಾಂತದ ಎಲ್ಲ ಭಾಗವು ಕಾಂತೀಯ ವಸ್ತುಗಳನ್ನು ಸಮನಾಗಿ ಆಕರ್ಷಿಸುತ್ತದೆ. ಉತ್ತರ ತಪ್ಪು. ಇದು ತಪ್ಪಾದ ಹೇಳಿಕೆ ಆಗುತ್ತೆ ಮಕ್ಕಳ. ಪ್ರಶ್ನೆ 6ರಲ್ಲಿ ವಕ್ರರೇಖೆಗಳನ್ನು ಅಳೆಯಲು ನಮ್ಮ ಅಳೆಯುವ ಟೇಪು ಉಪಯುಕ್ತವಲ್ಲ. ಈ ಹೇಳಿಕೆಯು ಸಹ ತಪ್ಪಾಗಿರುವಂತಹ ಹೇಳಿಕೆಯಾಗಿದೆ ಮಕ್ಕಳ, ತಪ್ಪು ಅಂತ ಬರೀಬೇಕು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ 2ರಿಂದ 4 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ನಿಮಗೆ 4 ಪ್ರಶ್ನೆಗಳು 2 ಅಂಕದಂತೆ ಒಟ್ಟು 8 ಅಂಕಗಳು ಸಿಗುತ್ತೆ ಮಕ್ಕಳ. ಪ್ರಶ್ನೆ 7ರಲ್ಲಿ ಕಾಂತೀಯ ಮತ್ತು ಅಕಾಂತೀಯ ವಸ್ತುಗಳು ಎಂದರೇನು? ಉದಾಹರಣೆ ಕೊಡಿ. ಉತ್ತರವನ್ನು ನೋಡಿ, ಕಾಂತವನ್ನು ಆಕರ್ಷಿಸುವ ವಸ್ತುಗಳನ್ನು ಕಾಂತೀಯ ವಸ್ತುಗಳು ಎನ್ನುವರು. ಉದಾಹರಣೆ ಕಬ್ಬಿಣ. ಕಾಂತವನ್ನು ಆಕರ್ಷಿಸದ ವಸ್ತುಗಳನ್ನು ಅಕಾಂತೀಯ ವಸ್ತುಗಳು ಎನ್ನುವರು. ಇದಕ್ಕೆ ಉದಾಹರಣೆ ಮರ.
ನೆಕ್ಸ್ಟು ಪ್ರಶ್ನೆ 8, ಕೆಳಗಿನವುಗಳನ್ನು ಅಳೆಯುವ ಮಾನ ತಿಳಿಸಿ. ಮೊದಲನೇದಾಗಿ ಬೆಂಗಳೂರು ಮತ್ತು ಮಂಗಳೂರು ನಡುವಿನ ದೂರ ಯಾವ ಮಾನದಿಂದ ಅಳಿತೀವಿ ಮಕ್ಕಳ? ಇದನ್ನು ಕಿಲೋಮೀಟರ್ನಿಂದ ಅಳಿತೇವೆ ಅಲ್ವಾ? ಬಿ ನೋಡಿ, ನಾಣ್ಯದ ಗಾತ್ರ, ಇದನ್ನು ಅಳೆಯೋದಕ್ಕೆ ನಾವು ಮಿಲಿಮೀಟರ್ ಅಂತ ಹೇಳ್ತೀವಿ. ಮಿಲಿಮೀಟರ್ನಿಂದ ನಾಣ್ಯದ ಗಾತ್ರವನ್ನು ಅಳಿತೇವೆ. ಪ್ರಶ್ನೆ 9ರಲ್ಲಿ ಕಾಂತಗಳ ಯಾವುದಾದರೂ 4 ಗುಣಗಳನ್ನು ತಿಳಿಸಿ. ಉತ್ತರ, ಕಾಂತಗಳಿಗೆ 2 ಧ್ರುವಗಳಿವೆ. ಕಾಂತಗಳು ಕಾಂತೀಯ ವಸ್ತುಗಳನ್ನು ಆಕರ್ಷಿಸುತ್ತದೆ. ಸಜಾತೀಯ ಧ್ರುವಗಳು ಪರಸ್ಪರ ವಿಕರ್ಷಿಸುತ್ತದೆ ಹಾಗೂ ವಿಜಾತೀಯ ಧ್ರುವಗಳು ಪರಸ್ಪರ ಆಕರ್ಷಿಸುತ್ತದೆ. ನೆಕ್ಸ್ಟ್ ನೋಡಿ, ಪ್ರಶ್ನೆ 10ರಲ್ಲಿ ಇವುಗಳ ಏಕಮಾನ ತಿಳಿಸಿ. ಎ ಉದ್ದ ಅಂದರೆ ಮೀಟರ್ನಲ್ಲಿ ಅಳಿತೇವಲ್ವ ಮಕ್ಕಳ, ಉದ್ದವನ್ನು ಮೀಟರ್ ಮುಖಾಂತರ ಅಳಿತೇವೆ. ಬಿ ದೂರ, ದೂರವನ್ನು ಕಿಲೋಮೀಟರ್ನಿಂದ ಅಳಿತೇವೆ ಮಕ್ಕಳ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ 6 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ನಿಮಗೆ 2 ಪ್ರಶ್ನೆಗಳು 3 ಅಂಕದಂತೆ ಒಟ್ಟು 6 ಅಂಕಗಳು ಸಿಗುವಂಥ ಅವಕಾಶ ಇರುತ್ತೆ ಮಕ್ಕಳ. ಪ್ರಶ್ನೆ 11, ವಿವಿಧ ಆಕಾರದ ಕಾಂತಗಳನ್ನು ಹೆಸರಿಸಿ ಅದರ ಅಂದವಾದ ಚಿತ್ರ ಬಿಡಿಸಿ. ಉತ್ತರ ನೋಡಿ, ನೀವು ಬಿಡಿಸ್ಬೇಕಾಗಿರೋಂತಹ ಚಿತ್ರಗಳು ದಂಡಕಾಂತ, ಕುದುರೆ ಲಾಳಾಕಾರದ ಕಾಂತ, ಸೂಜಿ ಕಾಂತ, ಸ್ತಂಭಕಾಂತ ಹಾಗೂ ಗೋಳಕಾಂತ. ಇವುಗಳನ್ನ ನೀವು ಚಿತ್ರವನ್ನು ಬಿಡಿಸ್ಬೇಕಾಗತ್ತೆ ಮಕ್ಕಳ, ಓಕೆನಾ? ಪ್ರಶ್ನೆ 12 ನೋಡಿ, ಚಲನೆಯ ವಿಧಗಳನ್ನು ಉದಾಹರಣೆ ಸಹಿತ ತಿಳಿಸಿ. ಉತ್ತರ, ರೇಖೀಯ ಚಲನೆ. ಒಂದು ವಸ್ತು ನಿರ್ದೇಶಕ ಬಿಂದುವಿನಿಂದ ನೇರವಾಗಿ ಸರಳ ರೇಖೆಯಲ್ಲಿ ಚಲಿಸುತ್ತಿದ್ದರೆ ಅಂತಹ ಚಲನೆಯನ್ನು ರೇಖೆ ಚಲನೆ ಎನ್ನುವರು. ಉದಾಹರಣೆ, ತೆಂಗಿನಕಾಯಿ ಮರದಿಂದ ಬೀಳುವುದು. ಬಿ ನೋಡಿ, ವೃತ್ತೀಯ ಚಲನೆ. ಒಂದು ಕಾಯವು ಒಂದು ನಿರ್ದಿಷ್ಟ ಬಿಂದುವಿನ ಸುತ್ತಲೂ ವೃತ್ತಾಕಾರದ ಪಥದಲ್ಲಿ ಚಲಿಸುವ ಚಲನೆಯನ್ನು ವೃತ್ತೀಯ ಚಲನೆ ಎನ್ನುವರು. ಉದಾಹರಣೆ, ತಿರುಗುತ್ತಿರುವ ಫ್ಯಾನ್ನ ಬ್ಲೇಡಿನ ತುದಿ. ನೆಕ್ಸ್ಟ್ ನೋಡಿ, ಆಂದೋಲನ ಚಲನೆ. ಒಂದು ವಸ್ತು ಒಂದು ನಿರ್ದಿಷ್ಟ ಬಿಂದುವಿನ ಮೂಲಕ ಹಿಂದೆ ಮುಂದೆ ಚಲಿಸುತ್ತಿದ್ದರೆ ಅಂತಹ ಚಲನೆಯನ್ನು ಆಂದೋಲನ ಚಲನೆ ಎನ್ನುವರು. ಉದಾಹರಣೆಗೆ ಲೋಲಕದ ಚಲನೆ. ನೆಕ್ಸ್ಟ್ ನೋಡಿ, ಭ್ರಮಣ ಚಲನೆ. ಒಂದು ಕಾಯವು ತನ್ನ ಅಕ್ಷದ ಸುತ್ತ ತಾನೇ ಸುತ್ತುತ್ತಿದ್ದರೆ ಅಂತಹ ಚಲನೆಯನ್ನು ಭ್ರಮಣ ಚಲನೆ ಎನ್ನುವರು. ಉದಾಹರಣೆ, ತಿರುಗುತ್ತಿರುವ ಬುಗುರಿ.
ನೆಕ್ಸ್ಟ್ ನೋಡಿ, ಆವರ್ತಕ ಚಲನೆ. ನಿರ್ದಿಷ್ಟ ಕಾಲಾವಧಿಯಲ್ಲಿ ಪುನರಾವರ್ತನೆಯಾಗುವ ವಸ್ತುವಿನ ಚಲನೆಯನ್ನು ಆವರ್ತಕ ಚಲನೆ ಎನ್ನುವರು. ಉದಾಹರಣೆಗೆ ಲೋಲಕದ ಚಲನೆ, ಗಡಿಯಾರದ ಸೆಕೆಂಡ್ ತೋರುವ ಮುಳ್ಳಿನ ತುದಿಯ ಚಲನೆ. ಮಕ್ಕಳ, ಇಲ್ಲಿಗೆ 6ನೇ ತರಗತಿಯ ವಿಜ್ಞಾನದ FA2ಗೆ ಸಂಬಂಧಪಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಮುಕ್ತಾಯಗೊಂಡಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.